Hi, welcome back to Ramya Mangaluru Recipe ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಸ್ಪೆಷಲಾಗಿ ಸಾಂಬಾರು ಮಾಡ್ತಾಯಿದ್ದೀನಿ, ಮಂಗಳೂರು ಸೌತೆ. ಮಂಗಳೂರು ಸೌತೆ ಅಂದರೆ ಎಲ್ಲರಿಗೂ ಇಷ್ಟನೇ ತಾನೆ. ಅದಕ್ಕೆ ಮಿಕ್ಸ್ ಆಗಿ ನಾನು ವೈಟ್ ಅಲಸಂದಿ ಕಾಳನ್ನು ತಗೊಂಡಿದ್ದೇನೆ. ನಿನ್ನೆ ನೈಟು ಒಂದು ಎಂಟು ಗಂಟೆ ಕಾಲ ಕಾಲಸ ಅಲಸಂದಿ ಕಾಳನ್ನು ನೆನೆ ಹಾಕಿದ್ದೆ. ಅದನ್ನೀಗ ಒಂದು ಕುಕ್ಕರ್ ಪ್ಯಾನ್ಗೆ ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿ ಉಪ್ಪು ಅರಶಿನ ಹಾಕಿ ಒಂದು ನಾಲ್ಕು ವಿಸಿಲು ಬರೆಸ್ಕೊಳ್ತೇನೆ. ನಾಲ್ಕು ವಿಸಿಲು ಸಾಕಾಗ್ತದೆ, ಬೇಗ ಬೇಯ್ತದೆ ನೆನೆ ಹಾಕಿದ ಕಾರಣ. ಸೌತೆಕಾಯಿ ಮತ್ತು ಮಂಗಳೂರು ಸೌತೆ ಮತ್ತು ಅಲಸಂದೆ ಕಾಳು ಅಂದರೆ ತುಂಬ ಫೇಮಸ್, ಹಿಂದಿನ ಕಾಲದನೇ ರೆಸಿಪಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಇಷ್ಟ ಸೌತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ, ನಮಗೆಲ್ಲ ಇಷ್ಟ ಸೌತೆ. ಇದನ್ನೀಗ ಕಟ್ ಮಾಡ್ಕೊಂಡು ಒಂದು ಅರ್ಧ ಕೆ ಜಿ ಆಗುವಷ್ಟು ಇದೆ ಸೌತೆ. ಇದು ಸ್ವಲ್ಪ ಹಾಲಾದಾಗಿದೆ, ಅದನ್ನು ತೆಗೆದಿಟ್ಕೊಳ್ತೇನೆ ಸೈಡಿಗೆ. ಈಗ ಇದನ್ನು ಕಟ್ ಮಾಡಿಕೊಂಡು ಅದರ ಬೀಜ ತೆಗಿ ತೆಗೆದುಕೊಳ್ತೇನೆ. ಇದು ಕಹಿ ಇರ್ತದೆ ಒಮ್ಮೊಮ್ಮೆ, ಅದನ್ನು ನೋಡಿಕೊಳ್ಬೇಕು. ಕಹಿ ಇದ್ದರೆ ಬೇಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಉಪ್ಪು ಮತ್ತು ಬೆಲ್ಲ ಹಾಕಿದರೆ ಕಹಿ ಅಂಶ ಹೋಗ್ತದೆ. ಎಲ್ಲ ಬೀಜವನ್ನು ನೀಟಾಗಿ ತೆಗೆದು ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ತೇನೆ, ಯಾಕಂದರೆ ಅಲಸಂದಿ ಕಾಳಿಗೆ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಲಿಕ್ಕೆ. ಈಗ ಇದನ್ನು ಒಂದು ಮೀಡಿಯಮ್ ಸೈಜಿಗೆ ಕಟ್ ಮಾಡಿಕೊಳ್ತೇನೆ ಎಲ್ಲ ಪೀಸ್ಗಳನ್ನು. ಇದನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದುಕೊಳ್ಬೇಕು. ನಾನು ಇಡಿಯಲ್ಲಿ ತೊಳೆದುಕೊಂಡಿದ್ದೆ, ಇನ್ನು ಕಟ್ ಮಾಡಿ ಕೂಡ ಇದನ್ನು ಬೀಜ ಎಲ್ಲ ಇರ್ತದಲ್ಲ, ಅದನ್ನು ಆವಾಗಲೇ ತೊಳೆದುಕೊಂಡ್ರೆ ಆಯಿತು. ಈಗ ಇಲ್ಲಿ ಕಟ್ ಮಾಡಿದ ಜಾಗನ ನಾನು ಆಗಲೇ ಕ್ಲೀನ್ ಮಾಡ್ಕೊಳ್ತೇನೆ, ಯಾಕಂದರೆ ಮತ್ತೆ ಅಂತ ಬಿಟ್ಟರೆ ಅದು ಅಲ್ಲೇ ಬಾಕಿ ಆಗುತ್ತೆ ಕ್ಲೀನಿಂಗ್ ಕೆಲಸ. ಅದಕ್ಕೆ ನಾನು ಕಟ್ ಮಾಡಿದ ತಕ್ಷಣ ಕ್ಲೀನ್ ಮಾಡ್ಕೊಳ್ತೀನಿ. ಈಗ ತೊಳೆದುಕೊಂಡಾಯಿತು. ಇದು ಕಟ್ ಮಾಡಿದ ಪೀಸ್ ಮುಳುಗುವಷ್ಟು ನೀರು ಹಾಕಿಕೊಂಡು ಉಪ್ಪು, ಸ್ವಲ್ಪ ಅರಶಿನ, ಚಿಟಿಕೆ ಅರಶಿನ, ಸ್ವಲ್ಪ ನಾನು ರುಚಿಗೆ ಬೇಕಾಗಿ ಬೆಲ್ಲ ಹುಡಿ ಹಾಕ್ತಾಯಿದ್ದೇನೆ, ಸ್ವಲ್ಪ ಹುಣಸೆಹಣ್ಣು ರಸ, ಅಂದರೆ ಟೊಮೆಟೊ ಅಷ್ಟು ಹುಳಿ ಇಲ್ಲ, ತುಂಬ ಹಣ್ಣಾಗಿದ್ದರೆ ಹುಣಸೆಹಣ್ಣು ರಸ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಒಂದು ಪೀಸಿಗೆ ಎಳೀಲಿಕ್ಕೆ ಬೇಕಾಗಿ ನಾನು ಹಾಕಿದ್ದೇನೆ. ನಾನು ಕಟ್ ಮಾಡಿಕೊ ಮಾಡಿಕೊಳ್ಳುವಷ್ಟೊತ್ತಿಗೆ ನಾನು ಇಟ್ಟಿರುವ ಕಾಳು ಕೂಡ ಬೆಂದಾಯಿತು. ಈಗ ಅದೇ ಸ್ಟೌವಲ್ಲಿ ಸೌತೆಯನ್ನು ಇಟ್ಟು ಬೇಯಿಸ್ಕೊಳ್ತೇನೆ. ಅಷ್ಟೊತ್ತಿಗಿನ್ನು ಮಸಾಲೆ ರೆಡಿ ಮಾಡಿಕೊಳ್ಬೇಕು. ಒಂದು ಆರು ಬ್ಯಾಡಗಿ ತಗೊಂಡಿದ್ದೀನಿ, ಅರ್ಧ ಚಮಚ ಮೆಂತ್ಯ, ಒಂದು ಚಮಚ ಜೀರಿಗೆ, ಎರಡು ಚಮಚ ಕೊತ್ತಂಬರಿ ಕಾಳು, ಒಂದು ಕಪ್ಪಿನಷ್ಟು ತೆಂಗಿನ ತುರಿ, ಅರ್ಧ ಚಮಚ ಉದ್ದಿನಕಾಳು. ಇದೆಲ್ಲ ನಾನು ಮೊದಲೇ ಹುರಿದು ಇಟ್ಕೊಂಡಿದ್ದೇನೆ. ಈಗ ಒಂದು ಮಿಕ್ಸ್ ಜಾರಿಗೆ ಒಂದೊಂದನ್ನೇ ಹಾಕಿಕೊಳ್ತೇನೆ. ಉದ್ದಿನಕಾಳು, ಮೆಂತ್ಯಕಾಳು, ಜೀರಿಗೆ, ಕೊತ್ತಂಬರಿ ಕಾಳು, ಬ್ಯಾಡಗಿ, ಕಾಯಿ ತುರಿ.
ಎಲ್ಲವನ್ನು ಮಿಕ್ಸಿಗೆ ಜಾರಿ ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿಕೊಳ್ಬೇಕು. ನಾನು ಸ್ವಲ್ಪ ಹಿಂಗೆ ಆ್ಯಡ್ ಮಾಡ್ತೇನೆ, ಯಾಕಂದರೆ ಅಲಸಂದೆ ಕಾಳು ಸ್ವಲ್ಪ ಗ್ಯಾಸ್ಟ್ರಿಕ್ ಇರುವ ಕಾರಣ ಸ್ವಲ್ಪ ಹಿಂಗೆ ಹಾಕ್ತೇನೆ. ಹಿಂಗೆ ಹಾಕಿದರೆ ಪ ಚೆನ್ನಾಗಿ ಸಾಂಬಾರು ಆಗ್ತದೆ, ಪರಿಮಳ ಕೂಡ ಚೆನ್ನಾಗಿ ಬರ್ತದೆ ಹಿಂಗಿಂದು. ಈಗ ಸ್ವಲ್ಪ ನೀರು ಹಾಕಿ ನಾನು ಒಂದು ಕರಿಬೇವಿನ ಎಲೆ ಹಾಕಲಿಕ್ಕೆ ಮರ್ತೋದೆ, ಅದನ್ನೀಗ ಲಾಸ್ಟಿಗೆ ಹಾಕ್ತಾಯಿದ್ದೇನೆ. ಕರಿಬೇವಿನ ಎಲೆ ಕೂಡ ಹಾಕಿಕೊಳ್ಬೇಕು. ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡ್ರಾಯ್ತು. ಈ ಹದಕ್ಕೆ ರುಬ್ಬಿಕೊಳ್ಬೇಕು. ನುಣ್ಣಗೆ ರುಬ್ಬಿಕೊಳ್ಳುವ ಕೊಳ್ಬೇಕಂತ ಏನಿಲ್ಲ, ಬಟ್ ಸ್ವಲ್ಪ ತರಿ ತರಿಯಾಗಿ ಇದ್ರೇ ಸೌತೆ ಸಾರು ಚೆನ್ನಾಗಿರ್ತದೆ. ಈಗ ರುಬ್ಬಿಕೊಂಡಾಯಿತು, ಒಂದು ಪಾತ್ರೆಗೆ ಹಾಕಿಕೊಂಡೆ. ಅಷ್ಟೊತ್ತಿಗೆ ಸೌತೆ ಮತ್ತು ಅಲಸಂದೆ ಕಾಳು ಬೆಂದು ಕೂಡ ಆಗಿದೆ. ಅದನ್ನು ಈ ರುಬ್ಬಿಕೊಂಡ ಮಸಾಲೆಗೆ ಆ್ಯಡ್ ಮಾಡ್ಕೊಳ್ತೀನಿ. ಈಗ ನಮಗೆ ನೀರು ಎಷ್ಟು ಬೇಕು ಅಷ್ಟು ಹದಕ್ಕೆ ನೀರು ಹಾಕಿಕೊಂಡ್ರಾಯಿತು. ಅಂದರೆ ಮಿಕ್ಸಿಯಲ್ಲಿ ಕರ್ದಿರ್ತೇವಲ್ಲ, ಆ ಮಿಕ್ಸಿಗೆ ನೀರು ಹಾಕಿ ಕುಲುಕಿಕೊಂಡು ಇದಕ್ಕೆ ಹಾಕಿದರೆ ಆಯಿತು. ಎಕ್ಸ್ಟ್ರಾ ಬೇಕಾಗೋದಿಲ್ಲ, ಯಾಕಂದರೆ ಬೇಯಲಿಕ್ಕೆ ಇಡುವಾಗ ನೀರು ಇಟ್ಟಿರ್ತೇವಲ್ಲ, ಅದನ್ನೇ ಹಾಕ್ತೇನೆ ನಾನು. ನಾನು ಆ ನೀರನ್ನು ಬಿಸಾಕೋದಿಲ್ಲ, ಅದರ ರುಚಿ ಹೋಗ್ತದೆ ಬಿಸಾಕಿದರೆ. ಈಗ ಇದನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೊಳ್ಬೇಕು ಚೆನ್ನಾಗಿ. ಇದು ಇದಕ್ಕೆ ಹಾಕುವ ಸಾಮಾನುಗಳ ಕ್ವಾಂಟಿಟಿ ಏನಂತಂದರೆ, ನಾವು ಒಂದು ಕೆ ಜಿಗೆ ಸೌತೆಕಾಯಿ ಸಾಂಬಾರು ಮಾಡೋದಂದ್ರೆ ಎಲ್ಲ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡಿಕೊಂಡ್ರಾಯ್ತು. ಖಾರ ಬೇಕಾದವರು ಗುಂಟೂರು ಮೆಣಸು ಕೂಡ ಹಾಕಿಕೊಳ್ಬೋದು. ನಾನು ಖಾರ ಮಾಡೋದಿಲ್ಲ, ಸಪ್ಪೆ ಮಾಡೋದು. ಸೌತೆ ಸಾರು ನಮಗೆ ಸಪ್ಪೆನೇ ಇದ್ದರೆ ತುಂಬ ಚೆನ್ನಾಗಿ ಆಗ್ತದೆ. ಅದಕ್ಕೆ ನಾನು ಬ್ಯಾಡಗಿ ಮೆಣಸನ್ನೇ ಹಾಕಿಕೊಳ್ತೇನೆ. ಮತ್ತು ಇದು ಖಾರ ಆದರೆ ಸೌತೆ ಸಾರು ಅಷ್ಟೊಂದು ಚೆನ್ನಾಗಿ ಕೂಡ ಬರುವುದಿಲ್ಲ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಆಗ್ತದೆ. ನಾನು ಇದಕ್ಕೆ ಸ್ಪೆಷಲಾಗಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಲಿಲ್ಲ. ನಾನು ಸೌತೆ ಕುಂಬಳಕಾಯಿ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಮಾಡೋದು. ಕೆಲವರೆಲ್ಲ ಸಾಂಬಾರಿಗೆ ಎಲ್ಲ ಸಾಮಾನು ಹಾಕ್ತಾರೆ, ನಾನು ಹಾಕಿಕೊಳ್ಳೋದಿಲ್ಲ. ಈಗ ಸಾಂಬಾರು ರೆಡಿ ಆಯಿತು. ಅದಕ್ಕೊಂದು ಒಗ್ಗರಣೆ ಹಾಕಿಕೊಳ್ತೇನೆ. ಈಗ ಒಗ್ಗರಣೆಗೆ ನಾನೊಂದು ನಾಲ್ಕು ಸ್ಪೂನಿನಷ್ಟು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಎಣ್ಣೆ ಬಿಸಿ ಹಾಕಬೇಕೀಗ. ನಾನು ಸಿಂಪಲಾಗಿ ಒಗ್ಗರಣೆ ಕೊಡೋದು ಇದಕ್ಕೆ ಜೀರಿಗೆ. ಜೀರಿಗೆ ಚಟಪಟ ಅಂತ ಆದಾಗ ಅದಕ್ಕೊಂದು ಎರಡು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿಕೊಂಡೆ ಹಾಕಿಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು ಎಣ್ಣೆಯಲ್ಲಿ. ಬ್ಯಾಡಗಿ ಮೆಣಸು ಚೆನ್ನಾಗಿ ಫ್ಲೇವರ್ ಕೊಡ್ತದೆ ಸೌತೆ ಸಾಂಬಾರಿಗೆ. ಯಾ ಕೆಲವರಿಗೆ ಇಷ್ಟ ಆಗೋದಿಲ್ಲ ಸೌತೆ ಸಾಂಬಾರು, ಹೀಗೆ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರ ನೀವು. ಕೆಲವರು ಸೌತೆ ಸಾರು ಅಂತ ಹೇಳಿ ಯಬಾ ಅಂತ ಹೇಳ್ತಾರೆ, ಆದರೆ ಇದು ತುಂಬ ಚೆನ್ನಾಗಿ ಆಗ್ತದೆ ಈ ಥರ ಮಾಡಿದರೆ. ಈಗ ಸಾಂಬಾರಿಗೊಂದು ಘಮ್ಮ ಅಂತ ಒಗ್ಗರಣೆ ಕೊಟ್ಟರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆಗ್ತದೆ. ಈಗ ಒಂದು ಮುಚ್ಚಳ ಇಟ್ಟಿರ್ತೀನಿ, ಒಂದು ಐದು ನಿಮಿಷ ಬಿಟ್ಟು ನೋಡ್ತೀನಿ. ನೋಡಿ ಸಾಂಬಾರು ತುಂಬ ಚೆನ್ನಾಗಿ ಕಾಣ್ತೈತೆ, ಎಲ್ರಿಗೂ ಇಷ್ಟ ಆಗ್ತದೆ. ನೋಡುವಾಗಲೇ ಇಷ್ಟ ಆಗೋದಿಲ್ಲ ಅಂತ ಹೇಳೋದಲ್ಲ, ಮಾಡಿ ತಿಂದು ನೋಡಬೇಕು ಈ ಥರ, ಆಗ ಗೊತ್ತಾಗ್ತದೆ ಸೌತೆಕಾಯಿ ರಸ ಸಾಂಬಾರು ಹೇಗೆ ಅಂತ. ಮಂಗಳೂರು ಸೌತೆಕಾಯಿ ಅಂದರೆ ಕೆಲವರಿಗೆ ನೋಡಿದ ತಕ್ಷಣ ಮಂಗಳೂರು ಸೌತೆಕಾಯಿ ಹಬ್ಬ ಅಂತ ಹೇಳ್ತಾರೆ, ಆದರೆ ಅದು ಮಾಡಿದಾಗಲೇ ಗೊತ್ತಾಗೋದು. ಅದು ಮಾಡುವ ವಿಧಾನ ಕೂಡ ಇರ್ತದೆ, ನಾವು ಯಾವ ರೀತಿ ಮಾಡ್ತೇವೆ ಅಂತ ಹೇಳೋದು ಮುಖ್ಯ ಆಗೋದು. ಯಾಕಂದರೆ ಒಟ್ರಾಸಿ ಮಾಡಿದರೆ ಅದು ಚೆಂದ ಆಗೋದಿಲ್ಲ ನಿಜ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.